ನೋಡಿ, A to Z ಎಲ್ಲ ಬ್ಯಾಗ್ಸ್ ಗಳು ನೋಡಿ ಕಾಣ್ತಾ ಇದೆ ನಿಮ್ಗೆ. ಕೇವಲ 120 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ. ಎಲ್ಲ ಹೋಲ್ಸೇಲ್ ರೇಟ್ ಅಲ್ಲಿ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲೇ ಸಪ್ಲೈ ಮಾಡ್ತಾರೆ. ನೀವು ರಿಟೇಲ್ ಅಲ್ಲಿ ಮನೇಲಿ ಇದ್ಕೊಂಡು, ಹಳ್ಳಿ ಸಿಟಿಯಲ್ಲಿ ಇದ್ಕೊಂಡು 300 ರೂಪಾಯಿ 400 ರೂಪಾಯಿಂದ ಮಾರಾಟ ಮಾಡ್ಬೋದು.
ನೋಡಿ.
ನೋಡಿ ನಿಮ್ಗೆ ಇವೆಲ್ಲ ಯಾವ ತರ ಇದಾವ, ಎಲ್ಲ ಲೇಡೀಸ್ ಇರುವಂತವ್ ನೋಡಿ. ನಾನು ನಿಮ್ಗೆ ಬಿಸ್ನೆಸ್ ಮಾಡ್ಬೇಕಾಗಿತ್ತು ಅಂದ್ರೆ ಬರೀ ಒಂದ್ 5,000 ರೂಪಾಯಲ್ಲೇ ಬಿಸ್ನೆಸ್ ಮಾಡ್ಕೋಬಹುದು.
ಇವಾಗ ಟ್ರೆಂಡಿಂಗ್ ನಲ್ಲಿ ಹೋಗ್ತಾ ಇದೆ ಇರೋದು ಟೋಟ್ ಬ್ಯಾಗ್ಸ್, ವ್ಯಾನಿಟಿ ಬ್ಯಾಗ್ಸ್, ಇದು ಜಕಾಟ್.
ಓಕೆ, ಓ ಓಹೋ ಓಹೋ ಹೋ, ಎಲ್ಲ ವೆರೈಟೀಸ್ ಇದಾವ.
ಎಸ್, ಇದು ನೋಡಿ ಸರ್, ಚಿಕ್ಕ ಮಗಳದು ಬ್ಯಾಗ್ ಅಲ್ಲ ಇದು, ನೋಡಿ ಇದು ಬ್ಯಾಗ್, ಇದು ಜಿಪ್ ಇದೆ, ಚೈನ್ ಬರುತ್ತೆ
ಬರೀ 120 ರೂಪಾಯಿಂದ ಸ್ಟಾರ್ಟ್. ಬ್ಯಾಗ್ ಓ ಜಿಪ್ ಇದೆ. ಓಹೋ, ಮಕ್ಕಳಿಗೆ ಖುಷಿ ಪಡ್ತಾರೆ. ಓಕೆ, ಬ್ಯಾಗ್ ತರನೇ ಇದೆ ಮತ್ತೆ ಈ ತರನೇ ಇದೆ ಅಲ್ವಾ?
ನೋಡಿ. ಎಸ್ ನೋಡಿ, ಬೇರೆ ಡಿಸೈನ್ಸ್.
ಓಕೆ, ಎಲ್ಲಾನು. ಓ, ಇಷ್ಟೆಲ್ಲ ಐಟಮ್ಸ್ ಇದೆ, ಎಲ್ಲ ಬ್ಯಾಗ್ ಐಟಮ್ಸ್. ಓಹೋ, ಜಸ್ಟ್ ಒಂದು ವಾಟ್ಸ್ಆಪ್ ಅಲ್ಲಿ ಸ್ಟೇಟಸ್ ಇಟ್ಕೊಂಡ್ರೆ ಸಾಕು, 500ರಿಂದ 1000 ಜನ ನೋಡ್ತಾರೆ. ಆರಾಮಾಗಿ ಆನ್ಲೈನ್ ಮಾರ್ಕೆಟ್ ಮಾಡ್ಬೋದು, ಇಲ್ಲ ಅಂದ್ರೆ ಅಲ್ಲಿ ನಿಮ್ ಸಿಟಿಯಲ್ಲಿ ಮಾರಾಟ ಮಾಡ್ಬೋದು, ಅಲ್ಲ ಅಂಗಡಿ ಇಟ್ಕೊಂಡು ಮಾರಾಟ ಮಾಡ್ಬೋದು.
ಲೇಡೀಸ್ ಪಾಕೆಟ್ ಪರ್ಸ್ ನೋಡಿ, ಇದೆಲ್ಲ ಹೆಂಗಿದೆ ನೋಡಿ, ಎಲ್ಲ 3 ಫೋಲ್ಡ್ 2 ಫೋಲ್ಡ್ ಎಲ್ಲ ಸಿಗುತ್ತೆ.
ಓಕೆ ಓಕೆ, ಓಹೋ ಹೋ, ಎಲ್ಲ ಟ್ರೆಂಡಿಂಗ್ ಇರುವಂತದ್ದು.
ಎಸ್ ಎಸ್ ಯೂನಿಕ್.
ಓ, ಇವು ಇದಾವ. ಓ, ಈ ತರ ಮಾಡಲ್ಸ್ ಇದೆ, ಎಲ್ಲ ವೆರೈಟೀಸ್ ಇದಾವ. ಸೊ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ, ಕರ್ನಾಟಕ ಜನತೆಗೆ ದಸರಾ ಹಾಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಒಂದು ಒಳ್ಳೆ ಬಿಸ್ನೆಸ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊ ಇವತ್ತು ಕುಂಬಾರ್ಪೇಟ ಮಾಯಾ ಬ್ಯಾಗ್ ಸೆಂಟರ್ ಅಲ್ಲಿ ಇದೀನಿ ನಾನು. ಎಲ್ಲ ಹೋಲ್ಸೇಲ್ ರೇಟ್ ಅಲ್ಲಿ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲೇ ಸಪ್ಲೈ ಮಾಡ್ತಾ ಇದ್ದಾರೆ. ನೋಡಿ, A to Z ಎಲ್ಲ ಬ್ಯಾಗ್ಸ್ ಗಳು ನೋಡಿ ಕಾಣ್ತಾ ಇದೆ ನಿಮ್ಗೆ. ಕೇವಲ 120 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ. ನೀವು ರಿಟೇಲ್ ಅಲ್ಲಿ ಮನೇಲಿ ಇದ್ಕೊಂಡು, ಹಳ್ಳಿ ಸಿಟಿಯಲ್ಲಿ ಇದ್ಕೊಂಡು 300 ರೂಪಾಯಿ 400 ರೂಪಾಯಿಂದ ಮಾರಾಟ ಮಾಡ್ಬೋದು. ನೋಡಿ ನಿಮ್ಗೆ ಇವೆಲ್ಲ ಯಾವ ತರ ಇದಾವ, ಎಲ್ಲ ಲೇಡೀಸ್ ಇರುವಂತವ್ ನೋಡಿ. 400, 500, 600, 700 ರೂಪಾಯಿ ಎಲ್ಲ ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡ್ತಾರೆ. ಇಲ್ಲಿ ನಿಮ್ಗೆ ಬರೀ 120 ರೂಪಾಯಿಂದೆಲ್ಲ ಸಿಗ್ತಾ ಇದಾವ. ಎಲ್ಲಾನು ಹೋಲ್ಸೇಲ್ ರೇಟ್ ನಿಮ್ಗೆ, ಯಾವ್ದು ರಿಟೇಲ್ ಅಲ್ಲಿ ಒಂದ್ ಪೀಸ್ ಎಲ್ಲ ಕೊಡಲ್ಲ. ಸೊ ನಿಮ್ಗೆ ಬಿಸ್ನೆಸ್ ಮಾಡ್ಬೇಕಾಗಿತ್ತು ಅಂದ್ರೆ ಬರೀ ಒಂದ್ 5,000 ರೂಪಾಯಲ್ಲೇ ಬಿಸ್ನೆಸ್ ಮಾಡ್ಕೋಬಹುದು. ಈ ತರ ಎಲ್ಲಾನು ಬ್ಯಾಗ್ಸ್ ಎಲ್ಲ ಪರ್ಚೇಸ್ ಮಾಡ್ಕೋಬಹುದು. ನೋಡಿ ನಿಮ್ಗೆ ಎಲ್ಲ ಈ ತರ ಇದೆ, ಈ ವೆರೈಟಿ, ಈ ವೆರೈಟಿ, ಈ ವೆರೈಟಿ, ಈ ವೆರೈಟಿ. ನೋಡಿ ಎಷ್ಟು ರಾಶಿ ಗಟ್ಲೆ ಇದೆ ಅಂತಂದ್ರೆ ಎಲ್ಲ ವೆರೈಟಿ ಇದಾವೆ ನಿಮ್ಗೆ. ಸೊ ಆರಾಮಾಗಿ ಒಂದ್ 5,000 ರೂಪಾಯಿ ಬಂಡವಾಳದಲ್ಲಿ ಮಹಿಳೆಯರು ಮನೆಯಲ್ಲೇ ಇದ್ಕೊಂಡು, ಸಿಟಿಯಲ್ಲಿ, ತಾಲೂಕಲ್ಲಿ, ಹಳ್ಳಿಯಲ್ಲಿ ಎಲ್ಲಿ ಇದ್ಕೊಂಡು ಬಿಸ್ನೆಸ್ ಮಾಡ್ಕೋಬಹುದು. ಜಸ್ಟ್ ಒಂದು ವಾಟ್ಸ್ಆಪ್ ಅಲ್ಲಿ ಸ್ಟೇಟಸ್ ಇಟ್ಕೊಂಡ್ರೆ ಸಾಕು, 500ರಿಂದ 1000 ಜನ ನೋಡ್ತಾರೆ. ಆರಾಮಾಗಿ ಆನ್ಲೈನ್ ಮಾರ್ಕೆಟ್ ಮಾಡ್ಬೋದು, ಇಲ್ಲ ಅಂದ್ರೆ ಅಲ್ಲಿ ನಿಮ್ ಸಿಟಿಯಲ್ಲಿ ಮಾರಾಟ ಮಾಡ್ಬೋದು, ಅಲ್ಲ ಅಂಗಡಿ ಇಟ್ಕೊಂಡು ಮಾರಾಟ ಮಾಡ್ಬೋದು. ಯಾವ ತರ ಬೇಕಾದ್ರೂ ಸೇಲ್ ಮಾಡ್ಕೋಬಹುದು. ಟಾಪ್ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು. ಪ್ರತಿಯೊಬ್ಬರು ಮಹಿಳೆಯರು ಬ್ಯಾಗ್ ಇರ್ಲಾರ್ದೆ ಎಲ್ಲೂ ಹೊರಗಡೆ ಅಂತೂ ಹೋಗಲ್ಲ. ಸರ್, ಯಾವ್ಯಾವ ಟೈಪ್ ಬ್ಯಾಗ್ ಸಿಗ್ತಾ ಇದೆ ಸರ್? ನಮಸ್ಕಾರ ಸರ್.
ನಮಸ್ಕಾರ,
ಈಗ ಫಸ್ಟ್ ನಿಮ್ಮ ಹೆಸರೆಲ್ಲ ತಿಳಿಸ್ಕೊಡಿ ಶಾಪ್ದು.
ನಾ ಮಾಯಾ ಬ್ಯಾಗ್ ಸೆಂಟರ್ ಕುಂಬಾರಪೇಟೆಯಲ್ಲಿ ಬರೋದು. ಇದು ರಾಜ ಮಾರ್ಕೆಟ್ ಪಕ್ಕದಲ್ಲಿ, ಬ್ಯಾಂಗ್ಳೂರ್.
Raja market, Bengaluru.
ಹೌದು, ಬ್ಯಾಂಗ್ಳೂರು.
Okay sir, ಎಷ್ಟು ವರ್ಷ ಆಯ್ತು ನಿಮ್ದು ಇದು?
ಇದು 18 ಇಯರ್ಸ್ ಇಂದ ಇದೆ.
18 ವರ್ಷದಿಂದ. ಸರ್, ಯಾವ್ಯಾವ ಟೈಪ್ ಎಲ್ಲ ಬ್ಯಾಗ್ ಸಿಗ್ತಾ ಇದೆ ನಿಮ್ಮ ಹತ್ರ?
ಬ್ಯಾಗ್ಸ್ ಎಲ್ಲ ಸಿಗುತ್ತೆ, ladies bag, school bags, college bag, lunch bags, ಈಗ ಪಾರ್ಟಿ ವೇರ್ ಐಟಮ್ಸ್ ಎಲ್ಲ ಸಿಗುತ್ತೆ.
Ladies, gents, party wear, school bag
120ರಿಂದ 1000 work ಬೇಕಾದ್ರೆ ಸಿಗುತ್ತೆ.
120 ರೂಪಾಯಿ ಸ್ಟಾರ್ಟಿಂಗ್.
ಹೌದು, ಎಲ್ಲ
ಓಕೆ, ಎಲ್ಲ ವೆರೈಟೀಸ್ ಇದಾವ ಸರ್. ಯಾವ್ಯಾವ ವೆರೈಟೀಸ್ ಅಂತ ತೋರಿಸ್ತಾರ ಇದ್ರಲ್ಲಿ?
ನೋಡಿ ಈಗ ಟ್ರೆಂಡಿಂಗ್ ನಲ್ಲಿ ಹೋಗ್ತಾ ಇದೆ ಇರೋದು ಟೋಟ್ ಬ್ಯಾಗ್ಸ್, ವ್ಯಾನಿಟಿ ಬ್ಯಾಗ್ಸ್, ಇದು ಜಕಾಟ್.
ಓಕೆ ಓಕೆ, ಓ ಓಹೋ ಓಹೋ ಹೋ, ಎಲ್ಲ ವೆರೈಟೀಸ್ ಇದಾವ.
ಎಸ್,
ಬರೀ 120 ರೂಪಾಯಿಂದ ಸ್ಟಾರ್ಟ್.
ಫೈಲ್ ಬ್ಯಾಗ್ಸ್, ಇದು ಕ್ಲಾತ್ ಬ್ಯಾಗ್ಸ್
ಓಕೆ, ಹ್ಮ್ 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 ಓಕೆ, ಎಲ್ಲ ವೆರೈಟೀಸ್ ಇದಾವ
ನೋಡಿ.
ಅಲ್ವಾ?
ಈಗ ಟ್ರೆಂಡಿಂಗ್ ನಲ್ಲಿ ಹೋಗಿರೋದು ಇದೆ ಎಲ್ಲ.
ಎಲ್ಲ ಟ್ರೆಂಡಿಂಗ್ ಅಲ್ಲಿ ಇರೋಂಥದ್ದು.
ಓಕೆ, ಓಹೋ, ಎಲ್ಲ ವೆರೈಟೀಸ್ ಇದಾವ ನೋಡಿ, ನೋಡ್ತಾ ಹೋದ್ರೆ ಮುಗಿಯಲ್ಲಲ್ವಾ? ಓಕೆ, ತುಂಬಾ ಇದೆ ಅಲ್ವಾ?
ಇನ್ನು ತುಂಬಾ ಡಿಸೈನ್ಸ್ ಇದೆ ಅಲ್ಲ, ಈಗ ವಿಡಿಯೋನಲ್ಲಿ ನೋಡಕ್ ತೋರ್ಸಕ್ಕಾಗಲ್ಲ.
ಓಕೆ, ಡೈರೆಕ್ಟ್ ಆಗಿ ಬರ್ಬೋದು ಒಂದ್ಸರ್ತಿ.
ಎಸ್,
ಓಕೆ ಸರ್, ಇಲ್ಲೆಲ್ಲ ಏನ್ ಸರ್ ಎಲ್ಲಾನು ಆಂಟಿಕ್ ಪೀಸ್ ತರ ಇಟ್ಬಿಟ್ಟಿದ್ರೆ, ಎಲ್ಲ ಲೇಡೀಸ್ ಇಲ್ಲ?
ಅಲ್ಲ ಲೇಡೀಸ್ ಬ್ಯಾಗ್ ಅಣ್ಣ,
ಎಲ್ಲ ಲೇಡೀಸ್ ಬಗ್ಗೆ ಎಲ್ಲ ವೆರೈಟಿ ಇದೆ ನೋಡಿ ವೀಕ್ಷಕರೇ. ನೋಡಕ್ಕೆ ನಿಮ್ಗೆ ಯಾವ ತರ ಇದೆ ಅಂತ ಹೇಳಿ ಗೊತ್ತಾಗುತ್ತೆ.
ಅಲ್ಲಿಂದ ಹೋಗ್ತಾರೆ.
ಎಲ್ಲ ಲೇಡೀಸ್ ಬ್ಯಾಗ್ ಅಂತ ಹೇಳ್ತಾರೆ ಅವರು. ಸರ್, ಯಾವ ತರ ಸರ್ ಇವೆಲ್ಲ ಯಾವ ತರ ಕೊಡ್ತಾ ಇದ್ದೀರಾ? ಹೋಲ್ಸೇಲ್ ರೇಟ್ ಅಲ್ಲಿ ಯಾವ ತರ ನಡೀತಾ ಇದೆ ಎಲ್ಲರೂ?
ಈಗ ಇದೆಲ್ಲ ಡೈಲಿ ಮಾಡೆಲ್ ಚೇಂಜ್ ಆಗ್ತಾ ಇದೆ. ಇದು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅಂದ್ರೆ ನಾನು ಹೇಳ್ಬೋದು, ಸ್ಯಾಂಪಲ್ ಕಳಿಸ್ತೀನಿ ವಾಟ್ಸಪ್ನಲ್ಲಿ, ರೇಟ್ ಹೇಳ್ತೀನಿ. 120ರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
120, 200, 250, 180 ಎಲ್ಲ ಬೇರೆ ಬೇರೆ ರೇಟ್ ಇರುತ್ತೆ.
ಯಾವ ವೆರೈಟಿ ಬೇಕು ಆ ವೆರೈಟಿ ಸರ್. ಅವ್ರು ರಿಟೇಲ್ ಅಲ್ಲಿ ಎಷ್ಟೆಲ್ಲ ಮಾರ್ಕೆಟ್ ಮಾಡ್ಬೋದು?
ಆ ಸಿಗುತ್ತೆ.
1 to double ಮಾರಾಟ ಮಾಡ್ಬೋದಾ?
1 to double ಮಾಡ್ಬೋದು ನಾ.
ಓಕೆ, ಎಲ್ಲೆಲ್ಲೆಲ್ಲ ಸ್ಟಾರ್ಟ್ ಮಾಡ್ಬೋದು ಬಿಸ್ನೆಸ್ ಎಲ್ಲ?
1 5000ಗೆ.
5000 ಲಿಂದ ಸ್ಟಾರ್ಟ್ ಮಾಡ್ಕೋಬಹುದು.
ಎಸ್.
ಓಕೆ,
ಇದೆಲ್ಲ ಪಾರ್ಟಿ ವೇರ್ಸ್ ಐಟಮ್, ಇದೆಲ್ಲ full fast trending items.
party wear Look ನೋಡಿದ್ರೆ ಬಿಡಲ್ಲ ಮಹಿಳೆಯರಲ್ವಾ?
ಈಗ ಫೆಸ್ಟಿವಲ್ ಐಟಮ್ಸ್, ಈಗ
ದಸರಾ ದಿವಾಲಿಗೆ ಬಂಪರ್ ಆಫರ್ ಎಲ್ಲ.
ದಸರಾ. ಹಾ
ಓಕೆ, ಎಲ್ಲ ಆಂಟಿಕ್ ಪೀಸ್ ತರ ಇದಾವಲ್ವಾ? ಸೊ ಬ್ಯಾಗ್ಸ್ ಎಲ್ಲ ನೋಡಿ ಯಾವ ತರ ಕಲೆಕ್ಷನ್ ಇದೆ ಅಂತ ಹೇಳಿ. ಸರ್, ಸುಮಾರು ರಾಶಿಗಟ್ಲೆ ಇದೆ ಅಲ್ವಾ ಕಲೆಕ್ಷನ್ ಎಲ್ಲ?
ಹೌದಣ್ಣ.
ಎಲ್ಲ ಕಲೆಕ್ಷನ್ ವೆರೈಟೀಸ್ ಇದೆ.
ನೋಡಿ 9 ಕ್ಲಚಸ್ ನಲ್ಲಿ ಇದು ತುಂಬಾ ಡಿಸೈನ್ಸ್ ಇದೆ.
ಚಿಕ್ಕ ಚಿಕ್ಕ ಒನ್ ಇದಾವ,
ಇದೆಲ್ಲ 100 ಡಿಸೈನ್ಸ್ ಇದೆ ಅಣ್ಣ.
100 ಡಿಸೈನ್ಸ್ ಇದಾವ.
ಎಸ್,
ಓಕೆ, ಎಲ್ಲ ಮಾಡಲ್ಸ್ ಇದಾವ, ರಾಶಿಗಟ್ಲೆ ಇದೆ ಅಲ್ವಾ?
ಸಲ 8 ಬಿಟ್ ಇದೆ.
ಓಕೆ, ಎಲ್ಲ ಹೋಲ್ಸೇಲ್ ಎಲ್ಲ ಡಿಸ್ಪ್ಲೇ ಇಟ್ಬಿಟ್ಟಿದ್ದೀರಾ.
ಇದೆಲ್ಲ ಹೋಲ್ಸೇಲ್ ಇದೆ. ಹಾ ಹೌದು ಅಣ್ಣ.
ಓಕೆ, ನೋಡಿ ಯಾವ ತರ ಇದೆ ಅಂತ ಹೇಳಿ.
ಮಗಳದು ಬ್ಯಾಗ್ ಅಲ್ಲ ಇದು, ನೋಡಿ ಇದು ಬ್ಯಾಗ್, ಇದು ಜಿಪ್ ಇದೆ, ಚೈನ್ ಬರುತ್ತೆ.
ಬ್ಯಾಗ್, ಓ ಜಿಪ್ ಇದೆ. ಓಹೋ, ಮಕ್ಕಳಿಗೆ ಖುಷಿ ಪಡ್ತಾರೆ. ಓಕೆ, ಬ್ಯಾಗ್ ತರನೇ ಇದೆ ಮತ್ತೆ ಈ ತರನೇ ಇದೆ ಅಲ್ವಾ?
ನೋಡಿ. ಎಸ್, ಇದೆಲ್ಲ ಕಲರ್ಸ್ ಇದೆ ನೋಡಿ ಸರ್.
ಓಕೆ, ಎಲ್ಲಾನು ಇದೆ ಇವೆಲ್ಲ. ಓಕೆ, ಓಹೋ ಹೋ, ಓ ಇಷ್ಟೆಲ್ಲ ಐಟಮ್ಸ್ ಇದೆ, ಎಲ್ಲ ಬ್ಯಾಗ್ ಐಟಮ್ಸ್.
ನೋಡಿ ಬೇರೆ ಡಿಸೈನ್ಸ್
ಓಹೋ, ಮಕ್ಕಳೆಲ್ಲ ತುಂಬಾ ಇಷ್ಟ ಪಡ್ತಾರಲ್ವಾ?
ನೋಡಿ ತುಂಬಾ.
ಓಹೋ ಹೋ, ಓ ಬ್ಯಾಗ್ ಇದೆ ಎಲ್ಲ.
ಇದೆಲ್ಲ bag, heart shape, grid shape ಎಲ್ಲ.
okay, ಎಲ್ಲ ಇದಾವ ಬ್ಯಾಗ್ಗಳು.
ಹಾ ನೋಡಿ ಈ ತರ ಬ್ಯಾಗ್ ಪ್ಯಾಕ್ಸ್ ಇದೆ.
ಓಹೋ, ಎಲ್ಲಾ ಟೈಪ್ಸ್ ಇಟ್ಬಿಟ್ಟಿದೆ. ಓ, ಈ ತರನೇ ಇದೆ ಮಕ್ಕಳಿಗೆ ಟ್ರಾಲಿ ಬ್ಯಾಗ್.
ಹಾ ಟ್ರಾಲಿ ಬ್ಯಾಗ್ ಇದೆ. ಹಾ
ಓ, ಎಲ್ಲಾ ಟೈಪ್ಸ್ ಎಲ್ಲ ಬ್ಯಾಗ್ಸ್ ಅಲ್ವಾ ಇವು?
ಬ್ಯಾಗ್ಸ್ ಎಲ್ಲ
ಓಕೆ, ಎಲ್ಲಾ ವೆರೈಟೀಸ್ ಇದೆ. ಓ, ಈ ವೆರೈಟೀಸ್ ಇದೆ, ಮತ್ತೆ ಯಾವ ವೆರೈಟಿ ಇದಾವ? ಓಕೆ, ಎಲ್ಲ ಕಲರ್ಸ್ ಅಲ್ಲಿ ಇದಾವ. ಈ ವೆರೈಟಿ ಇದಾವ.
ಈ ವೆರೈಟಿ ಇದೆ.
ಓಕೆ, ಅಯ್ಯೋ ಈ ವೆರೈಟಿ ಇದಾವ. ಓಕೆ, ಓಹೋ, ಎಲ್ಲಾ ಟೈಪ್ಸ್ ಇದಾವಲ್ವಾ?
ತುಂಬಾ ಕಲರ್ಸ್ ಇದೆ ಅಣ್ಣ.
ಎಲ್ಲ ಮಕ್ಕಳಿಗೆ ಇವೆಲ್ಲ.
ಎಲ್ಲ. ಸರ್ ಇದೆಲ್ಲ ನೋಡಿ ಫುಲ್ ಟ್ರೆಂಡಿಂಗ್ ಐಟಮ್ಸ್ ಇಪ್ಪು ಈಗ.
ಓಕೆ, ಎಲ್ಲ ಟ್ರೆಂಡಿಂಗ್ ಐಟಮ್. okay Okay, ಎಲ್ಲ ಹೋಲ್ಸೇಲ್ ರೇಟ್ ಅಲ್ಲಿ, ಎಲ್ಲ ಹೋಲ್ಸೇಲ್ ಅಲ್ಲಿ ಅಲ್ವಾ?
Full ಟ್ರೆಂಡಿಂಗ್. ಎಸ್, ಎಲ್ಲ ಹೋಲ್ಸೇಲ್ ಅಣ್ಣ.
ಎಲ್ಲ ಹೋಲ್ ಟಾಪ್ ಟ್ರೆಂಡಿಂಗ್ ಸೇಲಿಂಗ್ ಎಲ್ಲ ಇವೆಲ್ಲ ಅಲ್ವಾ?
ಟಾಪ್ ಟ್ರೆಂಡಿಂಗ್ ಸೆಲ್ಲಿಂಗ್ ನ ಬಾಕ್ಸ್ ಐಟಮ್ಗೆ ಫುಲ್ ಟಾಪ್ ಟ್ರೆಂಡಿಂಗ್ ಸೆಲ್ ಎಲ್ಲ ಲೇಡೀಸ್ ಇದೆ.
ಎಲ್ಲ ಲೇಡೀಸ್ ಎಲ್ಲ ಅಲ್ವಾ? ಓಕೆ ಸರ್, ಎಲ್ಲ ಲೇಡೀಸ್ಗಾ?
ಎಸ್, ಲೇಡೀಸ್ ಅನ್ನ ಪಾಕೆಟ್ ಪರ್ಸ್ ನೋಡಿ, ಇದೆಲ್ಲ ಹೆಂಗಿದೆ ನೋಡಿ.
ಓಕೆ ಓಕೆ, ಓಹೋ ಹೋ, ಎಲ್ಲ ಟ್ರೆಂಡಿಂಗ್ ಇರುವಂತದ್ದು.
ಎಲ್ಲ 3 ಫೋಲ್ಡ್ 2 ಫೋಲ್ಡ್ ಎಲ್ಲ ಸಿಗುತ್ತೆ. Yes yes, unique ಚಿಲ್ಡ್ರನ್ಸ್ದು tiger print, card folder, card holders.
ಓ, ಇವು ಇದಾವ. ಓ, ಈ ತರ ಮಾಡಲ್ಸ್ ಇದೆ, ಎಲ್ಲ ವೆರೈಟೀಸ್ ಇದಾವ, different different varieties ಎಲ್ಲ, ಎಲ್ಲ ಮಾಡಲ್ ಬೇರೆ ಬೇರೆ ಅಲ್ವಾ? ಹಾ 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 ಹಾ, ಓ ಈ ತರನೇ ಇದೆ, ಏನ್ ಬೇಕಾದ್ರೆ ಇಟ್ಕೋಬಹುದು ಮಹಿಳೆಯರು. ಓಕೆ, ಎಲ್ಲ ವುಮೆನ್ಸ್ಗೆ. ಓಕೆ, ಸೂಪರ್ ಸರ್, ಸೂಪರ್. ಎಲ್ಲ ವೆರೈಟಿ ಇಷ್ಟೆಲ್ಲ ಇದಾವ, ಎಲ್ಲ ವೆರೈಟೀಸ್.
Full
ಓಹೋ ಹೋ, ನೋಡಿ ವೀಕ್ಷಕರೇ ಕಾಣ್ತಿದೆ, ಎಲ್ಲ ವೆರೈಟೀಸ್ ಇದೆ ನೋಡಿ ನೋಡಿ ನೋಡಿ, ನಿಮ್ಗೆ ರಾಶಿಗಟ್ಲೆ ಕೆಳಗಡೆ.
ಇದೆಲ್ಲ ಒಂದು 50 ಮಾಡೆಲ್ ಸಿಗುತ್ತಣ್ಣ.
ಓಕೆ,
ಇದು ನೋಡಿ, ಇದೆಲ್ಲ ಕಾಸ್ಟ್ಲಿ ಇದೆ ಈಗ.
ಓ ಈ ತರ ಬೇಕಾದ್ರೂ ಸಿಗುತ್ತೆ. ಓ, ಈ ತರ ಸಿಂಪ್ಲಿ ಆಗಿ ಅದ ಕೈಯಲ್ಲಿ ಹಿಡ್ಕೊಂಡು ಈ ತರ ಹೋಗ್ಬೋದಲ್ವಾ? ಓಕೆ, ಎಲ್ಲ ವೆರೈಟೀಸ್ ಇದೆ. ಓಕೆ ಶಾಪ್ಗೆ ಯಾವ ತರ ಬರ್ಬೇಕು, ನಿಮ್ಮ ಶಾಪ್ ಅಡ್ರೆಸ್ ಎಲ್ಲ ತಿಳಿಸ್ಕೊಡಿ.
ಅಣ್ಣ, ಇದು ರಾಜ ಮಾರ್ಕೆಟ್ ಬನ್ನಿ, ನೀವು ಕಾಲ್ ಮಾಡ್ಬೋದು, ನಂಬರ್ ಕೊಡ್ತಾರೆ ಅಣ್ಣ ಚಾನಲ್ ಮೇಲೆ.
ಓಕೆ.
ನೀವು ಇದು ರಿಟೇಲ್ಗೆ ಮಾತ್ರ ಕಾಲ್ ಮಾಡಬಾರ್ದು, ಓನ್ಲಿ ಹೋಲ್ಸೇಲ್.
ಓಕೆ.
ಓಕೆನಾ?
ಬಲ್ಕ್ ಅಲ್ಲಿ.
ಓನ್ಲಿ ಬಲ್ಕ್ ಅಲ್ಲಿ.
ಓಕೆ, ಬರೀ 5000 ರೂಪಾಯಿಂದ.
ಓಕೆ, ಮಿನಿಮಮ್ 5000 ನೀವು ಮನೆಯಲ್ಲಿ ಇಟ್ಕೊಂಡು ಮಾಡ್ಬೋದು ಇದು.
5000 ರೂಪಾಯಿ ಮನೇಲಿ ಇದ್ಕೊಂಡು ಬಿಸ್ನೆಸ್ ಮಾಡ್ಕೋಬಹುದು.
ಇದಕ್ಕೇನಿದು ಶಾಪ್ ಬೇರೆ ಇದು ಅಲ್ಲ, ಇದು ಮಾಡಿಕ್ಕೆ ಅವಸರಮೇ ಇಲ್ಲ. ನೀವು ಮನೆಯಲ್ಲಿ ಇರೋದು ಇಟ್ಕೊಂಬಾದು ಆನ್ಲೈನ್ ಮಾಡ್ಬೋದು, ಶಾಪ್ ಇದ್ರೇನು ವಿಸಿಟ್ ಮಾಡ್ಬೋದು, ಏನ್ ಪರಿಚಯ ಇಲ್ಲ.
ಏನಿಲ್ಲ, ಮನೇಲಿ ಇದ್ಕೊಂಡೆ. ಓಕೆ, ಏನ್ ತೊಂದರೆ ಇಲ್ಲ ಅಲ್ವಾ? ಒಂದೆರಡು ಪೀಸ್ ಕೊಡಲ್ಲ, ಎಲ್ಲ ಹೋಲ್ಸೇಲ್ ಬಲ್ಕ್ ಅಲ್ಲಿ.
ಒಂದ್ ಎರಡು ಪೀಸ್ ಕೊಡಲ್ಲ, ಕಾಲ್ ಮಾಡಬಾರ್ದು, ಒಂದ್ ಎರಡು Piece.
Okay sir, thank you.
Okay.